ಇದರ ಜೊತೆಗೆ ಹಿಂದೂ ಪರ ಸಂಘಟನೆಗಳ ಹೋರಾಟ ಕೇವಲ ರಾಜಕೀಯ ಲಾಭಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ.
ಸುಳ್ಳು ಇದು ಆಪಾದನೆ ಸುಳ್ಳು. ಯಾವ ರಾಜಕೀಯ ಲಾಭ ಇಲ್ಲ. ನಾವು ಪ್ರಾಮಾಣಿಕವಾಗಿ ಈ ದೇಶದ ಹಿಂದುತ್ವ, ಈ ದೇಶದಲ್ಲಿ ಹಿಂದೂ ಧರ್ಮ, ಹಿಂದೂಗಳ ರಕ್ಷಣೆ, ಲವ್ ಜಿಹಾದ್ ಇರ್ಬೋದು, ಗೋರಕ್ಷಣೆ ಇರ್ಬೋದು, ಮತಾಂತರ ಇರ್ಬೋದು, ಇಂಥ ಅನೇಕ ಕಾರ್ಯಗಳಲ್ಲಿ ಪ್ರಾಮಾಣಿಕವಾಗಿ ಹಿಂದೂ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಸೊ ಆ ಆಪಾದನೆ ಸುಳ್ಳು ಅಂತನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಮತ್ತೊಂದು ಆರೋಪ ಇದೆ, ಹಿಂದೂ ಸಂಘಟನೆಗಳು ಧರ್ಮದ ವಿಚಾರಕ್ಕೆ ಮಾತ್ರ ಪ್ರತಿಭಟನೆ ಮಾಡುತ್ತೆ, ನಾಡು ನುಡಿ ವಿಚಾರ ಬಂದಂತಹ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳು ಕಾಣಿಸ್ಕೊಳ್ಳೋದಿಲ್ಲ.
ನೋಡಿ, ಧರ್ಮ, ಹಿಂದೂ ಧರ್ಮ ಉಳಿದ್ರೆ ನಾಡು, ನುಡಿ, ಭಾಷೆ, ನೀರು, ಜಲ ಉಳಿಯುತ್ತೆ. ಹಿಂದೂನೇ ಇಲ್ಲ ಅಂತಂದರೆ ಇವತ್ತು ಪಾಕಿಸ್ತಾನದಲ್ಲಿ ಏನಿದೆ? ಅಲ್ಲಿ ದೇಶನೇ ಇಲ್ಲ. ಅಲ್ಲಿ ಯಾವ ಭಾಷೆ ಇದೆ, ಯಾವ ಜಾತಿ ಇದೆ, ಹಿಂದೂ ಎಲ್ಲಿದ್ದಾನೆ, ಮಠ ಎಲ್ಲಿದೆ, ಅಲ್ಲಿ ನೀರು ಎಲ್ಲಿದೆ? ಇವತ್ತು ನೀರಿನ ಸಂಬಂಧಪಟ್ಟಾಗ ಇವತ್ತು ಯಾಕೆ ಹೇಳಬೇಕಾಯ್ತು? 80% ಸಿಂಧೂ ನದಿ ಪಾಕಿಸ್ತಾನಕ್ಕೆ ಹೋಗ್ತಾ ಇದೆ. ಸೊ ಎಲ್ಲಿ ಜಲ, ಎಲ್ಲಿ ಭಾಷೆ? ಸೊ ಹಿಂದೂ ಅನ್ನುವಂಥದ್ದು ಉಳಿದ್ರೆ ಮಾತ್ರ ಉಳಿಯುತ್ತೆ, ಇಲ್ಲಾಂದರೆ ಎಲ್ಲ ಸರ್ವನಾಶ ಆಗುತ್ತೆ. ಹಾಗಾಗಿ ನಾವು ಹಿಂದೂಗಳ ಪರವಾಗಿ ಹಿಂದೂ ರಕ್ಷಣೆ ನಮ್ಮ ಕೆಲಸನೇ ಅದ್ರಿ. ನೀವು ಬಟ್ಟೆ ಅಂಗಡಿಗೆ ಹೋಗಿ ಒಂದು ಕಿಲೋ ಅಕ್ಕಿ ಕೊಡ್ರಿ ಅಂತ ಹೇಳಿದರೆ ಅವ್ರ ಬಟ್ಟೆ ಅಂಗಡಿ ಅವ್ರದ್ದು. ನಮ್ಮದು ಹಿಂದುತ್ವಗೋಸ್ಕರನೇ ಇರುವಂಥ ದೇಶ ಉಳಿಬೇಕು ಅಂತ ಹೊರಟಂಥವ್ರು. ಇನ್ನು ಕನ್ನಡ ಭಾಷೆ ಅಥವಾ ನಾಡ ನುಡಿ ಜಲ ಕನ್ನಡ ಸಂಘಟನೆಗಳಿದ್ದಾವೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಅಂದರೆ ನೀವು ಕನ್ನಡಿಗರಲ್ವಾ, ಯಾಕೆ ಈ ವಿಚಾರ ಬರುತ್ತೆ ಯಾಕೆ ಅಂತ ಹೇಳಿದ್ರೆ, ಪ್ರತಿ ಬಾರಿ ನಾಡು ನುಡಿ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರು ಮಾತ್ರನೇ ಹೋರಾಟ ನಡೆಸಬೇಕಾ? ಎಲ್ಲಾ ಸಂಘಟನೆಗಳು ಯಾಕೆ ಒಟ್ಟಾಗಿ ನಿಂತ್ಕೊಳ್ಳೋದಿಲ್ಲ?
ಅಲ್ಲ, ಎಲ್ಲ ಕನ್ನಡ ಸಂಘಟನೆಗಳು ಅವರವ್ರದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕನ್ನಡಕ್ಕೆ ಬದ್ಧರಾಗಿದ್ದೀವಿ, ಕನ್ನಡ ಭಾಷೆಗೆ ಬದ್ಧರಾಗಿದ್ದೀವಿ. ಕನ್ನಡ ಭಾಷೆಯನ್ನು ಉಳಿಬೇಕು ಅಂತನ್ನುವಂಥ ಮಾತೃಭಾಷೆ ನಮ್ಮದು. ಈ ಮಾತೃಭಾಷೆ ಉಳಿಬೇಕು ಅಂತನ್ನುವಂಥದ್ದು ನಮ್ಮ ಬದ್ಧತೆ ಇದ್ದೇ ಇದೆ, ಅದರಲ್ಲಿ ಎರಡನೇ ಮಾತನೇ ಇಲ್ಲ. ಸೊ ನಾವು ಹೋರಾಟ ಮಾಡುವಂಥ ಸಂಘಟನೆಗಳು ಅವರು ಹೋರಾಟ ಮಾಡ್ತಾರೆ, ಅವರಿಗೆ ನಮ್ಮ ಬೆಂಬಲ ಇದೆ, ಅವೇನು ಅವ್ರಿಗೆ ವಿರೋಧ ಮಾಡಿಲ್ಲ. ಸೊ ನಮ್ಮ ಕೆಲಸ ಹಿಂದುತ್ವದ ಕೆಲಸ. ಅದನ್ನೇ ಪ್ರಶ್ನೆ ನಾವು ಅವ್ರಿಗೂ ಕೇಳಬಹುದು. ಹಾಗಾದರೆ ಕನ್ನಡ ಸಂಘಟನೆಗಳಿಗೆ, ನೀವು ಹಿಂದೂಗಳಿಗೆ ತೊಂದರೆ ಆದಾಗ ಅದರೊಳಗೆ ಕನ್ನಡಿಗರೇ ಇದ್ದಾರಲ್ಲ, ಇವತ್ತು ಕನ್ನಡಿಗರಿಗೆ ತೊಂದರೆ ಆದಂಥ ಸಮಯದಲ್ಲಿ ನೀವು ಯಾಕೆ ಧ್ವನಿ ಎತ್ತಿಲ್ಲ ಅಂತ ಅವ್ರಿಗೂ ಕೇಳ್ಬೋದು ನಾವು. ಇವತ್ತು ಪಹಲ್ಗಾಮದಲ್ಲಿ ಆದಂಥ ಸಮಯದಲ್ಲಿ ಅವ್ರು ಕನ್ನಡಿಗರು ತಾನೆ. ಸೊ ಕನ್ನಡಿಗರದ ಗುಂಡು ಹೊಡೆದ್ರು, ಕನ್ನಡಿಗರು ಸತ್ತರು ಅಂತಂದ ಸಮಯದಲ್ಲಿ ನೀವು ಯಾಕೆ ಧ್ವನಿ ಎತ್ತಲಿಲ್ಲ ಅಂತ ಅವ್ರಿಗೂ ಕೇಳ್ಬೋದು ಹಾಗಾದರೆ. ಸೊ ನಾವು ಕೇಳ್ತಾ ಇರೋದು ಹಿಂದೂ, ಟೋಟಲ್ ಹಿಂದೂ ಆಗಿ ಉಳಿಬೇಕು, ಹಿಂದೂಸ್ತಾನ ಉಳಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ಮತ್ತೊಂದು, ಈಗ pramod muthalik ಅವರು ಆಗಿರ್ಬೋದು ಅಥವಾ ಹಿಂದೂ ಪರ ಸಂಘಟನೆಗಳು ತುಂಬಾ ಸೆಲೆಕ್ಟಿವ್ ಆಗಿಬಿಟ್ಟಿದ್ದಾರೆ ಅಂತ. ಫಾರ್ ಎಕ್ಸಾಂಪಲ್ ಕೊಡೋದಾದ್ರೆ, ಹುಬ್ಬಳ್ಳಿ ನಡೆದಂತಹ ನೇಹಾ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕೊಲೆಯನ್ನ ತುಂಬಾ ದೊಡ್ಡದಾಗಿ ಪ್ರತಿಭಟನೆ ಮಾಡಿದ್ದು ಹಿಂದೂಪರ ಸಂಘಟನೆಗಳು. ಬಟ್ ಅಂಜಲಿ ಕೊಲೆಯನ್ನ ಯಾಕೆ ಖಂಡಿಸ್ಲಿಲ್ಲ, ಯಾಕೆ ಆ ರೀತಿಯ ಸದ್ದು ಮಾಡಲಿಲ್ಲ? ಕಾರಣ ಅಲ್ಲಿ ಅನ್ಯಕೋಮಿನ ಯುವಕ ಇದ್ದ ಅಂತ ಕಾರಣಕ್ಕ?
ಹಳೇ ಅತ್ಯಾಚಾರ, ಕೊಲೆ, ಮಹಿಳೆಯರ ಅಪಹರಣ ಇದು ಯಾರೇ ಮಾಡಿದರೂ ಇದು ತಪ್ಪೇ. ಆದರೆ ಲವ್ ಜಿಹಾದ್ ಅಂದರೆ ಮುಸ್ಲಿಂ ಯುವಕ ಹಿಂದೂ ಯುವಕಿನ ಮೋಸ ಮಾಡೋದಿದೆಯಲ್ಲ, ಮತ್ತು ಅದರ ಉದ್ದೇಶ ಅವರು ಭಾಳ ಕ್ಲಿಯರ್ ಇದೆ. ಒಂದು ರೆಡಿಮೇಡ್ ಹುಡುಗಿಯನ್ನು ತೊಗೊಂಡು ಹೋಗಿ ಬುರ್ಕಾ ಹಾಕಿ ಇವತ್ತು ಮುಸ್ಲಿಮ ಜನಸಂಖ್ಯೆ ಜಾಸ್ತಿ ಮಾಡೋದು, ಹಿಂದೂಗಳನ್ನು ಕಡಿಮೆ ಮಾಡೋದು ಅನ್ನುವಂಥದ್ದಿದೆಯಲ್ಲ, ಇದು ಡೇಂಜರಸ್ ಇದು. ಸೊ ನಾವು ವಿಶೇಷವಾಗಿ ಲವ್ ಜಿಹಾದ್ ಪ್ರಕರಣವನ್ನು, ನೇಹಾ ಹಿರೇಮಠ ಪ್ರಕರಣವನ್ನು ಲವ್ ಜಿಹಾದ್ ಇದ್ದಿದ್ದರಿಂದ ಹೋರಾಟವನ್ನು ಮಾಡಿದ್ದೀವಿ. ಅಂಜಲಿ ಪ್ರಕರಣ ಇದ್ದಂಥ ಸಮಯದಲ್ಲೂ ಕೂಡ ಅದನ್ನು ಖಂಡಿಸಿದ್ದೀವಿ. ಅವಳ ಮನೆಗೆ ಹೋಗಿದ್ದೀನಿ, ಅದೆಲ್ಲವನ್ನು ನಾವು ಮಾಡಿದ್ದೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.